ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕು ರಸ್ತೆ ಅಪಘಾತಗಳನ್ನು ತಡೆಗಟ್ಟುವ ಹಾಗೂ ಸಾರ್ವಜನಿಕರಲ್ಲಿ ಸಂಚಾರಿ ನಿಯಮಗಳ ಅರಿವು ಮೂಡಿಸುವ ಉದ್ದೇಶದಿಂದ ಪೊಲೀಸ್ ಇಲಾಖೆಯ ವತಿಯಿಂದ ಕೊಡ್ಲಿಪೇಟೆಯಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮಕ್ಕೆ ವೃತ್ತ ನಿರೀಕ್ಷಕರಾದ ಜಿ ಕೃಷ್ಣರಾಜ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಗೂ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಬಳಸಬೇಕು. ವಾಹನ ಚಾಲಕರ ನಿರ್ಲಕ್ಷ್ಯ ಹಾಗೂ ಒಂದು ಕ್ಷಣದ ಆವೇಶದಿಂದ ಅಪಘಾತಗಳು ಸಂಭವಿಸಿ ಅವರ ಜೀವನವೇ ಸಂಕಷ್ಟಮಯವಾಗುತ್ತದೆ. ಪಾಲಕರು ತಮ್ಮ ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ವಾಹನ ಚಾಲನೆ ಮಾಡಲು ಅನುಮತಿಸಬಾರದು. ಈ ಬಗ್ಗೆ ಜಾಗೃತಿ ವಹಿಸುವುದು ಮುಖ್ಯವಾಗಿದೆ ಹಾಗೂ ವೇಗ ನಿಯಂತ್ರಣ ಮತ್ತು ಸಂಚಾರಿ ನಿಯಮಗಳ ಪಾಲನೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಂಗವಾಗಿ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತಾ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಪೊಲೀಸ್ ಸಿಬ್ಬಂದಿಗಳು ಬೈಕ್ ಜಾಥಾ ಮೂಲಕ ಹ್ಯಾಂಡ್ ಪೋಸ್ಟ್ನಿಂದ ಮುಖ್ಯ ರಸ್ತೆಗಳಲ್ಲಿ ಮಾಹಿತಿ ಹಂಚಿಕೆ ಹಾಗೂ ಸುರಕ್ಷತಾ ನಿಯಮಗಳನ್ನು ತಿಳಿಸಲಾಯಿತು ಎಂದರು. ಈ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕರಾದ G Krishnaraj, sub inspector Chandru, H Y Harsha Kodlipete, ಉಪಠಾಣೆ ಸಿಬ್ಬಂದಿಗಳಾದ ಎಎಸ್ಐ ಲಕ್ಷ್ಮೀ, ಪ್ರಸಾದ್ ರೈ, ರಂಜಿತ್, ವಿಶ್ವನಾಥ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ರಘು, ಕೊಡ್ಲಿಪೇಟೆ.
ಇಲ್ಲಿ ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ರಸ್ತೆ ಕಿರಿದಾಗಿದೆ, ವಾಹನಗಳು ಜಾಸ್ತಿ ಇದೆ. ಹಾಗಾಗಿ ಮತ್ತೆ ಇರ್ತಕ್ಕಂಥ ಎಲ್ಲ ಅಂಗಡಿಗಳು ಕೂಡ ಒಂದೇ ಕಡೆ ಇದೆ. ಹಾಗಾಗಿ ಜನಗಳು ಬರೋಂಥವ್ರು ರಸ್ತೆನಲ್ಲೇ ಪಾರ್ಕ್ ಮಾಡ್ತಾರೆ. ಆಮೇಲೆ ರಸ್ತೆನಲ್ಲಿ ಓಡಾಡ್ತಕ್ಕಂಥ ಬೇರೆ ವಾಹನಗಳಿಗೆ ತೊಂದರೆ ಆಗ್ತದೆ, ಅದಲ್ಲದೆ ಅಪಘಾತಗಳಾಗ್ತದೆ. ಹಾಗೆ ಇದೆಲ್ಲ ಸಮಸ್ಯೆಗಳನ್ನ ಒಂದು ಜನರು ನನ್ನ ಗಮನಕ್ಕೂ ತಗೊಬಂದಿದ್ರು. ಆ ನಿಟ್ಟಿನಲ್ಲಿ ಇಲ್ಲಿಗೆ ವಿಶೇಷವಾಗಿ ಇಬ್ರು ಪೊಲೀಸ್ನವರು ಕೂಡ ಇಲ್ಲಿ ನೇಮಕ ಮಾಡಿದ್ದೇವೆ. ಹಾಗೆ ಇಲ್ಲಿ ಸುತ್ತಮುತ್ತ ಅಂಗಡಿಯವರು ಮೇನ್ ಏನಪ್ಪಾ ಹೇಳಿದ್ರೆ, ನೀವು ನಮಗೆ ಸಹಕರಿಸ್ಬೇಕು, ಆಯ್ತಲ್ಲ? ನೀವು ಬಂದಂತ ಗ್ರಾಹಕರಿಗೆ ಹೇಳ್ಬೇಕು ಇಂಥ ಕಡೆ ಸರಿಯಾಗಿ ಪಾರ್ಕ್ ಮಾಡಿ ಅಂತ. ಅಲ್ಲಿ ನಾಲ್ಕು ವೆಹಿಕಲ್ ನ ಪಾರ್ಕ್ ಮಾಡೋದಿರ್ತದೆ, ಒಂದೇ ವೆಹಿಕಲ್ ನ ಒಂದೇ ಬೈಕ್ ನ ಅಡ್ಡ ನಿಲ್ಸಿ ಹೊಟ್ಟೋಗ್ಬಿಡ್ತಾನೆ. ನೀವು ಅವ್ರಿಗೆ ಏನು ಹೇಳೋದಿಲ್ಲ. ಅಲ್ಲಿ ಒಂದು ಕಾರ್ನ ಪಾರ್ಕ್ ಮಾಡೋ ಜಾಗ ಇರ್ತದೆ, ಒಂದು ಬೈಕ್ ನ ಅಡ್ಡ ಅಡ್ಡ ನಿಲ್ಸಿ ಹೋಗ್ಬಿಟ್ಟಿರ್ತಾನೆ. ಈ ತರ ಆಗ್ಬಾರ್ದು. ನೀವು ನಿಮ್ಮ ಜವಾಬ್ದಾರಿ ಏನಪ್ಪಾ ಅಂತ ಹೇಳಿದ್ರೆ, ಯಾಕೆ ಅಂದ್ರೆ ಟೌನ್ ಇರೋದೇ ಸ್ಮಾಲ್ ಚಿಕ್ಕ ಒಂದು ಹಳ್ಳಿ, ಹಂಗಾಗಿ ಇಲ್ಲಿ ಜಾಗ ಜಾಸ್ತಿ ಇಲ್ಲ. ನಿಮ್ಮ ಅಂಗಡಿಯಿಂದ ಹತ್ ಮುಂದಕ್ಕೆ ಒಂದು ಏಳು ಎಂಟು ಅಡಿ ಜಾಗನ ನಾವು ಮೀಸಲಿಡ್ಬೋದು ಅಷ್ಟೇ. ಅದ್ಬಿಟ್ಟು ರಸ್ತೆ ನಿಲ್ಲಿಸ್ಕೊಂಡ್ರೆ ಹೋಗೋರಿಗೆ ತೊಂದರೆ ಆಗ್ತದೆ. ಈಗ ನೀವೇ ಯೋಚನೆ ಮಾಡಿ, ನೀವೆಲ್ಲೋ ಅರ್ಜೆಂಟ್ ಆಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿರುತ್ತೆ, ಎಲ್ಲೋ ಮಕ್ಳು ಶಾಲೆಗೆ ಹೋಗ್ಬೇಕಾಗಿರುತ್ತೆ, ಅಥವಾ ಎಲ್ಲೋ ಮಕ್ಳನ್ನ ಕಳ್ಸೋದಿರ್ತದೆ, ಯಾವ್ದೋ ಬಸ್ ನಡೆಯೋದಿರ್ತದೆ. ಬಸ್ಸು ನಿಮ್ಗೋಸ್ಕರ ಕಾಯೋದಿಲ್ಲ. ಯಾವ ನಿಧಾನ ಕಳ್ಸಪ್ಪ, ಬಸ್ ನಿಮಗೋಸ್ಕರ ಕಾಯೋದಿಲ್ಲ. ಆ ಅರ್ಜೆಂಟ್ ನಲ್ಲಿ ಬರ್ತಾ ಇರ್ತೀರಿ, ಹೋಗ್ತಾ ಇರ್ತೀರಿ. ಹಾಗಾಗಿ ಆ ಅರ್ಜೆಂಟ್ ನಲ್ಲಿ ಎಷ್ಟು ನೀವು ನಿಧಾನ ಹೋಗ್ತೀರ ಅಷ್ಟು ಒಳ್ಳೇದೇ. ಹಾಗಾಗಿ ರಸ್ತೆಗೆ ತಡೆ ಆಗ್ತಕ್ಕಂತ ಯಾವುದೇ ಕೆಲಸನ ಯಾರು ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ವಿಚಾರ ಅಂದ್ರೆ ರಸ್ತೆನಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡ್ಬೇಡಿ, ಇದು ಮುಖ್ಯ ವಿಚಾರ. ಆ ನಂತರ ಪಾರ್ಕ್ನ ಸ್ವಲ್ಪ ಏನಾಗ್ತದೆ ಗೊತ್ತಾ, ಅಂಗಡಿಗೆ ಸಾಮಾನ್ ತೊಗೊಳಕ್ ಬರ್ತಾನೆ, ಅಂಗಡಿ ಎದುರುಗಡೆ ನಿಂತ್ಕೊಂಡು ಅವನು ಪರ್ಚೇಸ್ ಮಾಡ್ಬೇಕು. ಸ್ವಲ್ಪ ಜಾಗ ಇರೋ ಕಡೆ ಗಾಡಿ ಹಾಕ್ಬಿಟ್ಟು ಬಂದು ಪರ್ಚೇಸ್ ಮಾಡೋ ಒಂದು ವ್ಯವಧಾನ ಅಥವಾ ಅವನಿಗೆ ಇಲ್ಲ ಅವನಿಗೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಆಮೇಲೆ ಕಡ್ಡಾಯವಾಗಿ ನೀವು ಟೂ ವೀಲರ್ ಇರ್ತಕ್ಕಂಥವ್ರು ಹೆಲ್ಮೆಟ್ ನ ಹಾಕೊಂಡು ಕಡ್ಡಾಯವಾಗಿ ಓಡಿಸಿ. ಹೆಲ್ಮೆಟ್ ಎಷ್ಟು ನಿಮಗೆ ಇಂಪಾರ್ಟೆಂಟ್ ಅಂತ ಅಂದ್ರೆ ಆಕ್ಸಿಡೆಂಟ್ ಆದಾಗ ಗೊತ್ತಾಗ್ತದೆ. ಯಾಕೆ ನಿಮ್ಮ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯವರಿಗೆ ಅಥವಾ ಬೇರೆ ನಿಮ್ಮ ರಿಲೇಟಿವ್ಸ್ಗೆ ಆಕ್ಸಿಡೆಂಟ್ ಆದಾಗ ಎಲ್ಲಿಗೆ ಪೆಟ್ಟು ಬಿದ್ದಿರುತ್ತೆ ಅಂತ ಹೇಳ್ಕೊಂಡು ನೀವೆಲ್ಲ ನೋಡಿರ್ತೀರಿ. ಮುಖ್ಯವಾಗಿ ತಲೆಗೆನೆ ಪೆಟ್ಟು ಬೀಳೋದು. ಹಾಗಾಗಿ ಕಡ್ಡಾಯವಾಗಿ ಚಾಚು ತಪ್ಪದೆ ಹೆಲ್ಮೆಟ್ ನ ಉಪಯೋಗಿಸ್ಕೊಳ್ಳಿ. ಹೆಲ್ಮೆಟ್ ಇಲ್ದಲೆ ನೀವು ವಾಹನ ಚಾಲನೆ ಟೂ ವೀಲರ್ ನ ಓಡಿಸ್ಬೇಡಿ. ಫೋರ್ ವೀಲರ್ ನಲ್ಲಿ ನೀವು ವಿತೌಟ್ ಸೀಟ್ ಬೆಲ್ಟ್ ಹೋಗ್ಲಿಕ್ಕೆ ಪ್ರಯತ್ನ ಪಡಬೇಡಿ. ಸೀಟ್ ಬೆಲ್ಟ್ ಹಾಕಿ ಸುರಕ್ಷಿತವಾಗಿ ಹೋಗಿ, ವಾಹನ ನಿಯಮಗಳನ್ನ ಪಾಲಿಸಿ ಒಂದು. ಆ ನಂತರ ಈ ಮಕ್ಕಳು ನಮ್ಮ ಶಾಲಾ ಮಕ್ಕಳು ಇರ್ತಾರೆ ಅಥವಾ ಕಾಲೇಜ್ ಮಕ್ಕಳು ಇರ್ತಾರೆ, ಹದಿನೆಂಟು ವರ್ಷದ ಒಳಗಡೆ ಯಾರು ಕೂಡ ಗಾಡಿಗಳನ್ನ ಓಡಿಸ್ತಕ್ಕಂಥ ಪ್ರಯತ್ನ ಮಾಡಬೇಡಿ. ಹದಿನೆಂಟು ವರ್ಷ ಆದ್ಮೇಲೆ ಡಿ ಎಲ್ ತಗೊಳ್ಳಿ, ಡಿ ಎಲ್ ಮಾಡಿಸ್ಕೊಳ್ಳಿ, ಸುರಕ್ಷಿತವಾಗಿ ಓಡಿಸೋದನ್ನ ಕಲೀರಿ, ಆ ನಂತರ ಚಾಲನೆ ಮಾಡಿ. ಯಾಕೆಂದ್ರೆ ನೀವು ಮುಂದೆ ನಮ್ಮ ರಾಷ್ಟ್ರದ ಭವಿಷ್ಯ ನಿರೂಪಿಸರೆ ಅವರು. ಪ್ರತಿ ವರ್ಷ ನಿಮಗೆ ಗೊತ್ತಿಲ್ಲ, ಸುಮಾರು ಮೂರು ಲಕ್ಷ ಜನ ನಮ್ಮ ಭಾರತದಲ್ಲಿ ಅಪಘಾತಗಳಿಂದ ಸಾವಿಗೀಡಾಗ್ತಾರೆ. ಸುಮಾರು ಏಳು ಲಕ್ಷ ಜನ ಕೈಕಾಲು ಕಳ್ಕೊಳ್ಳೋದು, ಬೇರೆ ಬೇರೆ ಅಂಗಗಳ ಊನತೆಗಳನ್ನ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನಿಮ್ಗೆಲ್ಲ ಹೇಳೋದು ಏನಂದ್ರೆ, ನಿಯಮಗಳನ್ನ ಪಾಲಿಸ್ಬೇಕು. ನಾನು ನಿಯಮ ಪಾಲಿಸಿದ್ರೆ ಇವರು ನಿಯಮ ಪಾಲಿಸ್ತಾರೆ. ನಾನು ಬಲಗಡೆ ರೈಟ್ ಸೈಡ್ ಇಂದ ನಾನು ಓವರ್ಟೇಕ್ ಮಾಡೋದು, ಅಥವಾ ನೀವು ರಾಂಗ್ ರೂಟ್ ನಲ್ಲಿ ಓವರ್ಟೇಕ್ ಮಾಡೋದು, ಅಥವಾ ನೀವು ಸಡನ್ ಆಗಿ ಯಾವುದೇ ಸಿಗ್ನಲ್ ಇಲ್ಲದೆ ಓವರ್ಟೇಕ್ ಮಾಡೋದು, ಸಿಗ್ನಲ್ ನ ಪಾಲಿಸ್ತಾ ಇರೋದು, ಇವೆಲ್ಲ ಮಾಡ್ತಾ ಹೋದಾಗ ಎದುರುಗಡೆಯಿಂದ ಬರ್ತಕ್ಕಂಥ ವಾಹನ ಕೂಡ ಅವನಿಗೆ ಗೊತ್ತಿಲ್ಲದಾಗೆ ಪ್ರಾಣ ನಿಲ್ಲೋದಿಲ್ಲ, ಹೌದಲ್ವಾ? ಹಂಗಾಗಿ ನಿಮ್ ನಿಮ್ಮ ಇದರಲ್ಲಿ ನಾವು ಮದ್ಯಪಾನ ಮಾಡಿದವ್ರಿಗೆ ಯಾಕೆ ಪ್ರಕರಣ ದಾಖಲಿಸೋದು ಅಂತ ಹೇಳಿದ್ರೆ, ಹೆಚ್ಚಿನ ಅಪಘಾತಗಳಾಗ್ತಾ ಇರೋದು ಮದ್ಯಪಾನ ಸೇವನೆಯಿಂದ. ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ಹೇಳೋದಂದ್ರೆ, ನೀವು ಯಾವುದೇ ಕಾರಣಕ್ಕೂ ಯಾರು ಕೂಡ ಮದ್ಯಪಾನ ಮಾಡಿದವರಿಗೆ ವಾಹನಗಳನ್ನ ಕೊಡಬೇಡಿ, ಮದ್ಯಪಾನ ಮಾಡಿ ಓಡಿಸ್ಬೇಡಿ, ಮತ್ತೆ ಅದಕ್ಕೆ ಪ್ರೋತ್ಸಾಹ ಕೊಡಬೇಡಿ, ಆಯ್ತಲ್ಲ? ಇಷ್ಟೆಲ್ಲ ಹೇಳ್ತಾ, ಹಾಗೆ ಮುಖ್ಯವಾಗಿ ಇಲ್ಲಿ ಯಾರು ಡಿ ಎಲ್ ಇಲ್ಲ ಅವರು ಒಂದು ಡಿ ಎಲ್ ಮಾಡಿಸೋ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿ. ಈಗ ಬಹಳ ಈಸಿಯಾಗಿ ನೀವು ಅಪ್ಲೈ ಮಾಡಿದ್ರೆ ಈಗ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋ ವ್ಯವಸ್ಥೆ ಇದೆ. ಹಾಗಾಗಿ ನೀವು ಯಾರನ್ನು ಕೂಡ ಮೀಡಿಯೇಟರ್ನ ಅವಶ್ಯಕತೆಯೇ ಬರುವುದಿಲ್ಲ, ನೀವು ಡೈರೆಕ್ಟ್ ಆಗಿ ಹೋಗಿ ಇಲ್ಲೆಲ್ಲ ಮಾಡಿಸ್ಕೋಬಹುದಾಗಿದೆ. ಹಾಗೆ ಹೇಳ್ತಾ ಒಂದು ಈ ಒಂದು ಇಲ್ಲಿ ಕೊಡ್ಲಿಪೇಟೆನಲ್ಲಿ ಆಗ್ತಕ್ಕಂಥ ಒಂದು ಟ್ರಾಫಿಕ್ ಸಮಸ್ಯೆನ ನೀವೆಲ್ಲರೂ ಸೇರ್ಕೊಂಡು ಬಗೆಹರಿಸೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ, ಹಾಗೆ ಪೊಲೀಸ್ನವರಿಗೆ ಸಹಕಾರ ಕೊಡ್ಬೇಕು.